ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾನು ಒಂದು ಹನ್ನೆರಡು ದಿನದ ವೀಡಿಯೋನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಗನ್ನ ಕರ್ಕೊಂಡು ಬರ್ತಾ ಇದ್ದೀನಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು. ಅವತ್ತು ಮಮ್ಮಿ ಮತ್ತು ಆಂಟಿಯವರೆಲ್ಲ ನನಗೆ ಬಾಗ್ನ ಕೊಡೋಕ್ಕೆ ಅಂತ ಬರ್ತೀನಿ ಅಂತ ಮೊದಲೇ ಡಿಸೈಡ್ ಆಗಿತ್ತು. ಬಟ್ ಅವತ್ತು ಅಮ್ಮಂದು ಹೆಲ್ತಲ್ಲಿ ಸ್ವಲ್ಪ ವೇರಿಯೇಷನ್ ಆಗಿ ಮನ್ ನಮ್ಮನೆಯವರು ಬೆಳಗ್ಗೆಯಿಂದನೇ ಚೆಕಪ್ ಮಾಡಿಸಿ ನೈಟು ಎಂಟುವರೆನಲ್ಲಿ ಇಲ್ಲ ಇಮ್ಮಿಡಿಯೇಟ್ ಅಡ್ಮಿಟ್ ಮಾಡಲೇಬೇಕು ಅಂತ ಅಂದರು. ಚೆಕಪ್ಗೆ ಅಂತ ಹೋಗಿದ್ದು ಎಂಟುವರೆಯಲ್ಲಿ I C ಯುಗೆ ಅಡ್ಮಿಟ್ ಮಾಡ್ಕೊಂಡೇ ಬಿಟ್ಟರು. ಮಮ್ಮಿಯವರು ಹಿಂದಿನ ದಿನನೇ ಬಂದಿದ್ದರಿಂದ ಪಪ್ಪ ಬೆಳಗ್ಗೆ ಬಂದರು ನಂಗೆ ಬಾಗ್ನ ಕೊಡೋದಕ್ಕೆ ಅಂತ. ಬಟ್ ಹುಳ್ಕೊಪ್ಪದಿಂದ ನಮ್ಮ ಕುಮಾರ್ ಮಾಮ, ಮಣಿಯಣ್ಣ ಎಲ್ಲ ಕಾರ್ ತಗೊಂಡೋಗೋಕ್ಕೆ ಅಂತ ಬಂದಿದ್ದರು. ಬಟ್ ಅವರಿಗೆ ಇಲ್ಲಿಗೆ ಬಂದಾಗಲೇ ಗೊತ್ತಾಗಿದ್ದು ಅಮ್ಮಂಗೆ ಇಷ್ಟು ಸೀರಿಯಸ್ ಆಗಿದೆ ಅಂತ ಹೇಳ್ಬಿಟ್ಟು. ಇಪ್ಪತ್ತ್ಮೂರನೇ ತಾರೀಕು ಅಡ್ಮಿಟ್ ಆಗಿದ್ದು ಅಮ್ಮ ಇಪ್ಪತ್ತ್ನಾಲ್ಕನೇ ತಾರೀಕು ಬೆಳಗ್ಗೆ ಅವರಿಗೆ ಚಿಕ್ಕದಾಗೊಂದು ಸರ್ಜರಿ ಮಾಡಿಬಿಟ್ಟು ಹಾರ್ಟಲ್ಲಿ ನೀರು ತುಂಬಿಕೊಂಡಿತ್ತು ಅಂತ ಎಲ್ಲ ತೆಗೆದಿದ್ರು. ನಾವು ಬಾಗ್ನ ಕೊಡೋದೆಲ್ಲ ಮುಗಿಸ್ಕೊಂಡು ಮತ್ತು ಅಮ್ಮನೊಂದು ರೌಂಡ್ ಹೋಗಿ ನೋಡಿಕೊಂಡು ಎಲ್ಲ ಊರಿಗೆ ಹೋಗಿ ಅವ್ರದ್ದು ಕುರಿ ಕೋಳಿ ಎಲ್ಲ ಇತ್ತು, ಎಲ್ಲ ಒಡ್ಕೊಟ್ಟು ಬಂದ್ವಿ. ಚೆನ್ನಾಗಿದ್ದಾಗ ಒಡ್ಕೊಡಿ ಅಂದರೆ ಒಡ್ಕೊಡ್ತಾ ಇರಲಿಲ್ಲ. ಮಮ್ಮಿಯವರೆಲ್ಲ ಊರಿಗೆ ಹೋದರು. ಮತ್ತು ನಾವು ವೀಣಕ್ಕಂಗೆ ಬಾಗ್ನ ಕೊಡಬೇಕಲ್ಲ, ಅಲ್ಲಿ ಏನೇನು ತೊಗೋಬೇಕು ಅಂತ ಎಲ್ಲ ತೊಗೊಂಡು ಹಾಸ್ಪಿಟಲ್ ಹತ್ರ ಹೋದ್ವಿ. ಬಟ್ ಅಲ್ಲಿ I C ಯುನಲ್ಲಿ ಇದ್ದಿದ್ದರಿಂದ ಯಾರೂ ಬಿಡ್ತಾ ಇರಲಿಲ್ಲ. ನಾನು ಊಟ ತಿನ್ಸೋಕ್ಕೊಂದ್ಸಲ, ತಿಂಡಿ ತಿನ್ಸೋಕ್ಕೊಂದ್ಸಲ, ದಿನಕ್ಕೊಂದು ಮೂರು ಸಲ ನಾನು ಹೋಗ್ತಾಯಿದ್ದೆ. ಎಮರ್ಜೆನ್ಸಿ ಇದ್ದರೆ ಏನಕ್ಕಾದರೂ ಕರೆದ್ರೆ ಹೋಗ್ತಾಯಿದ್ದೆ, ಬಿಟ್ಟರೆ ಅಲ್ಲಿ ಒಳಗಡೆ ಬಿಡ್ತಾ ಇರಲಿಲ್ಲ. ನಾವು ಹಾಸ್ಪಿಟ್ಲ್ ಹೊರಗಡೆನೆ ಕುತ್ಕೊಂಡು ಕಾಲ ಕಳೀತಾ ಇದ್ವಿ. ಇನ್ನು ನೈಟೆಲ್ಲ ನಮ್ಮ ಮನೆಯವರು ರೆಗ್ಯುಲರ್ ಆಗಿರೋರು. ಆಮೇಲೆ ಇಲ್ಲ ಅಂತಂದರೆ ನಾನು, ಅಕ್ಕ, ಭಾವ ಈ ಥರ ಆಲ್ಟರ್ನೇಟಿವ್ ಆಗಿ ಇರ್ತಾಯಿದ್ವಿ. ನಮ್ಮ ಮನೆಯವ್ರು ಹಾಸ್ಪಿಟಲಲ್ಲೇ ಇದ್ದರು. ನಾನು ಊಟದ ಟೈಮಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನೀವು ಹೋಗಿ ಅಂದರು. ನಾನು ಬಂದು ಮತ್ತೆ ಅಕ್ಕ ಅಡುಗೆ ಎಲ್ಲ ಮಾಡಿದರು, ತಗೊಂಡೋಗಿ ಊಟ ಎಲ್ಲ ತಿನ್ನಿಸಿ ಬಂದೆ. ಅವ್ರು ಬರೋದು ಲೇಟ್ ಆಗುತ್ತೆ, ಎಲ್ಲದಕ್ಕೂ ಒಂದು ಟೈಮ್ ಇರುತ್ತಲ್ವ, ಸೊ ಲೇಟ್ ಆಗುತ್ತೆ ಅವ್ರು ಬರೋದು ಅಂತ ನಾನೇ ಅಕ್ಕನಿಗೆ ಬಾಗ್ನ ಕೊಟ್ಟೆ. ಅಮ್ಮಂಗೆ ಹೇಳಿದ್ದೆ, ಈ ಸಲ ಬಾಗ್ನ ಕೊಡೋಕ್ಕೆ ಬನ್ನಿ ಅಮ್ಮ ನೀವು ಅಂತ, ನೋಡೋಣ ತಗೊಳ್ಳಿ ಅಂದಿತ್ತು. ಆದರೆ ಈ ಸಲ ಅಮ್ಮ ಹಾಸ್ಪಿಟಲಲ್ಲಿದ್ದಾರೆ, ನಾನಿಲ್ಲಿ ಬಾಗ್ನ ಕೊಡ್ತಾಯಿದ್ದೀನಿ. ಅಮ್ಮನ ಬಿಟ್ಟು ಈ ಥರದ್ದೆಲ್ಲ ಮಾಡೋದಕ್ಕೆ ಬೇಜಾರಾಗ್ತಾಯಿತ್ತು. ಉಳ್ಕೊಪ್ಪದಿಂದ ಕುಮಾರ್ ಮಾಮ, ಮಣಿಯಣ್ಣ ಬಂದಿದ್ದರು. ಪಾಪ ಅವ್ರು ಕಾರ್ ತಗೊಂಡೋಗೋಕ್ಕೆ ಅಂತ ಬಂದಿದ್ದು. ನಾನು ಅಮ್ಮಂಗೆ ಊಟ ಮಾಡ್ಸೋಕೆ ಹೋದಾಗ ಎಲ್ಲ ಬಂದಿದ್ರಲ್ಲೇ, ನನಗೇನೋ ಆಗ್ಬಿಟ್ಟಿದೆ, ಏನೋ ಆಗಿದೆ, ನಾ ಅದಕ್ಕೆ ನೀವೆಲ್ಲರೂ ಕರೆಸಿದ್ದೀರ ಅಂತ ಹೆದ್ರುಕೊಂಡಿದ್ದೆ ಅಂತ ಪಾಪ ಅಳ್ತಾಯಿದ್ರು. I C ಯುನಲ್ಲಿ ಇದ್ದಿದ್ದರಿಂದ ಅಲ್ಲಿ ಫೋಟೋಸು ವೀಡಿಯೋಸ್ ಯಾವುದೂ ಅಲೋ ಇರಲಿಲ್ಲ. ನಾನು ಊಟ ತಿಂಡಿ ನೆಪದಲ್ಲಿ ಹೋಗ್ಬಿಟ್ಟು ಒಂದು ಕಾಲು ಕಾಲು ಗಂಟೆ ನಿಂತ್ಕೊಂಡು ಮಾತಾಡ್ಕೊಂಬರ್ತಿದ್ದೆ. ನಿಧಾನಕ್ಕೆ ತಿನ್ಸೆ, ತಿನ್ಸೋ ತನಕನಾದರೂ ಇಲ್ಲಿ ಏನೂ ಮಾತಾಡಲ್ಲ, ಸುಮ್ಮನೆ ನಿಧಾನಕ್ಕೆ ತಿನ್ನಿಸು ಅಂತ ಪಾಪ ನಿಧಾನಕ್ಕೆ ತಿನ್ನಿಸ್ಕೊಳ್ಳೋದು ಅಮ್ಮ. ಇನ್ನು ನಾವು ಅವತ್ತು ಊಟ ಎಲ್ಲ ವೀಣಕ್ಕ ಅವ್ರ ಮನೇಲೇ ಮುಗಿಸ್ಕೊಂಡ್ವಿ. ನಾವು ಮನೆಗೆ ಬಂದ್ವಿ. ನಮ್ಮ ಮನೆಯವ್ರು ಹಂಗೆ ಹಾಸ್ಪಿಟಲ್ಗೆ ಹೋದರು. ಅಲ್ಲೇನೋ ಒಳಗಡೆ ಬಿಡಲ್ಲ, ಆದ್ರೂ ಅದು ಇದು ಏನಕ್ಕಾದರೂ ಬೇಕು ಅಂತ ಕರೀತಾರೆ ಅಂತ ಅವ್ರು ಅಲ್ಲೇ ಕಾರಲ್ಲೇ ಮಲಗ್ತಾಯಿದ್ರು. ಇನ್ನು ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಅಮ್ಮನ್ನ ವಾರ್ಡಿಗೆ ಶಿಫ್ಟ್ ಮಾಡಿದರು. ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿತ್ತು ಪಾಪ. ನೋವು ಕಡೆ ನೋವು ಅನ್ನೋದು, ಮತ್ತು ವಾಮಿಟ್ ಎಲ್ಲ ಮಾಡಿಕೊಂಡ್ರು. ಅವರಿಗೆ ಊಟ ತಿಂಡಿ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಇದ್ದಿದ್ದು, ಆದರೂ ಪೇಯ್ನ್ ಕಿಲ್ಲರು ಎಲ್ಲ ಕೊಟ್ಟಿದ್ದರಿಂದ ಗ್ಯಾಸ್ಟ್ರಿಕ್ ಥರನೂ ಆಗಿತ್ತು ಅಂತ ಅನಿಸುತ್ತೆ.
ಹಾಕ್ತೀನಿ. ಖುಷಿ ಆಯ್ತು ಸಿಕ್ಕಿ, ಹಾಸ್ಪಿಟಲ್ ಸಿಕ್ಕಿ ಮಾತಾಡ್ಸ್ತಾ ಇದ್ದಾರೆ.
ಒಂದಿನಕ್ಕೆ ಅಂತ ಬಂದುಬಿಟ್ಟು ಕುಮಾರ್ ಮಾಮ, ಮಣಿಯಣ್ಣೆಲ್ಲ ಎರಡು ದಿನ ಹಾಸನಲ್ಲೇ ಉಳ್ಕೊಂಡ್ರು. ಈಗ ಹೊರಡ್ತಿದ್ದಾರೆ.
ಏನಿಲ್ಲ, ಇನ್ನು ರೊಟ್ಟಿ ಕೈಕಾಲು ರೊಟ್ಟಿ ಇಲ್ಲ, ಇನ್ನೇನು ಇನ್ನು ಹೋಗಿ ನೀನು ಮಾಡಿದೆ ಅಂದರೆ ಇನ್ನು ನೀನು ಹೇಳೋದೇ ಇಲ್ಲ. ಇನ್ನು ಹೋಗಿ ನೀ ಏನಾರು ಮಾಡಿದೆ ಅಂದರೆ ನೀನು ಮಲಗದಿಂದ ಇನ್ನು ಹೇಳೋಲ್ಲ ನೀನು. ಎಲ್ಲರೂ ಕೆಲಸದ ಮೇಲೆ ಅದಾರೆ, ಯಾರು ಯಾರನ್ನ ಹುಡ್ಕೊಂಡು ಇರೋಕ್ಕೂ ಆಗಲ್ಲ.
ಕುಮಾರ್ ಮಾಮ ಅಮ್ಮಂಗೇನು ಹೊಲ ಹೊಲ ಅಂತ ಎಲ್ಲ ಕೆಲಸ ಮಾಡಬೇಡ ಅಕ್ಕ, ನೀನು ಇನ್ನು ಆರಾಮಾಗಿರು ಅಂತ ಹೇಳ್ತಾಯಿದ್ರು. ಅಮ್ಮನ್ನ ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲಂತೂ ನಾವು ವಾರ್ಡಿಂದ ಅಲ್ಲಾಡಲೇ ಇಲ್ಲ. ವೀಣಕ್ಕಂತೂ ಫುಲ್ ಟೈಮ್ ಅಲ್ಲೇ ಇದ್ದರು. ನಾನು ಬೆಳಗ್ಗೆ ಆದರೆ ಇನ್ನು ಗೌರಿ ಹಬ್ಬ, ಅದಕ್ಕೆ ನಾವು ಎಡೆ ಇಡ್ತೀವಿ, ಅದಕ್ಕೆಲ್ಲ ಸಾಮಾನೆಲ್ಲ ತಂದು ಅದ್ರದ್ದೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಒಂದು ಎರಡು ಮೂರು ಸಲ ಓಡಾಡಿದೆ. ಅಮ್ಮ ಹೋಗು ಹಬ್ಬಕ್ಕೆ ನೀನು ರೆಡಿ ಮಾಡ್ಕೊ ಅನ್ನೋರು, ಬಟ್ ಯಾರಿಗೂ ಅಲ್ಲಿ ಬಿಟ್ಟೋಗಕ್ಕೆ ಮನಸ್ಸೇ ಇರಲಿಲ್ಲ. ಡಾಕ್ಟರ್ ಬಂದು ಎಲ್ಲ ಚೆಕ್ ಮಾಡಿ ಇಲ್ಲ ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ ಅಂದರು. ಸದ್ಯ ಹಬ್ಬದ ದಿನ ಡಿಸ್ಚಾರ್ಜ್ ಆಗ್ತಾರಲ್ಲ ಅಂತ ಖುಷಿ ಆಯಿತು. ಮೊದಲು ಅಮ್ಮನ್ನ ಜನತಾ ಹಾಸ್ಪಿಟ್ಲಲ್ಲಿ ಹರ್ಷ ಡಾಕ್ಟರ್ ಹತ್ರ ಎಲ್ಲ ಚೆಕಪ್ ಮಾಡಿಸಿ ಆಮೇಲೆ ಅವರು ಎಕೋ ಮಾಡಿಬಿಟ್ಟು ಇಲ್ಲಿಗೆ ಸಜೆಸ್ಟ್ ಮಾಡಿದರು. ಇಂಡಿಯಾನಾ ಹಾಸ್ಪಿಟಲಲ್ಲಿ ಅನೂಪ್ ಎಮ್ಮನವರು ಟ್ರೀಟ್ಮೆಂಟ್ ಮಾಡಿದ್ದು. ಅವರು ಮತ್ತೆ ಇನ್ನೊಂದು ಎಕೋ ಮಾಡಿ ಹಾರ್ಟ್ ಸುತ್ತ ನೀರು ಜಾಸ್ತಿ ತುಂಬ್ಕೊಬಿಟ್ಟಿದೆ, ಅವ್ರಿಗೆ ಉಸಿರಾಡೋಕ್ಕೂ ಕಷ್ಟ ಆಗ್ತಾಯಿದೆ, ಇಮ್ಮಿಡಿಯೇಟ್ ಅಡ್ಮಿಟ್ ಮಾಡಿ ನೀರು ತೆಗಿಲಿಲ್ಲ ಅಂದರೆ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು ಅಂತಂದರು. ಸೊ ನಾವು ತಕ್ಷಣ ಹಿಂದೆ ಮುಂದೆ ನೋಡದೆ ಅಡ್ಮಿಟ್ ಮಾಡಿದ್ವಿ. ಅವರು ಸರ್ಜರಿ ಮಾಡೇ ಬಿಟ್ಟರು. ಒಂದಿನ ಅಬ್ಸರ್ವೇಷನಲ್ಲಿ ಇಟ್ಬಿಟ್ಟು ನಾವು ಅಮ್ಮನ್ನೆಲ್ಲ ಬಿಟ್ಟು ಹನ್ನೊಂದು ಗಂಟೆ ಆಯಿತು ಮನೆಗೆ ಬರೋದು. ದಿನಿ ಅಲ್ಲೇ ಉಳ್ಕೊಂಡ್ರು, ನಾನು ಜನಕ್ಕೆ ಮಾತ್ರ ಬಂದ್ವಿ. ಇನ್ನು ಬೆಳಗ್ಗೆ ಆದರೆ ಗೌರಿ ಹಬ್ಬ, ಅದು ನಾವು ಎಡೆ ಇಡ್ತೀವಿ. ಹಾಗಾಗಿ ಹಬ್ ಒಬ್ಬಟ್ಟನ್ನ ರೆಡಿ ತರೋಣ ಅಂದ್ಕೊಂಡೆ, ಬಟ್ ಮನ್ಸು ಒಪ್ಪಲಿಲ್ಲ. ಒಂದೇ ಒಂದು ಲೋಟದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗ ಪಾಪ ಎಲ್ಲದನ್ನು ವೀಡಿಯೋ ಮಾಡಿಕೊಡ್ತು. ನಾನು ಮಾಡೋ ಒಬ್ಬಟ್ಟಂದರೆ ನನ್ನ ಫ್ಯಾಮಿಲಿಯವರು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ನೈಟು ಹೂರ್ಣ ಮಾಡಿಟ್ಬಿಟ್ಟು ಮಲ್ಕೊಂಡೆ. ಬೆಳಗ್ಗೆ ಎದ್ಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು ನನಗೂ ಓಡಾಡಿ ಸುಸ್ತಾಗಿತ್ತು, ಶಾಪು ಮನೆ ಹಾಸ್ಪಿಟ್ಲು ಅಂತೇಳ್ಬಿಟ್ಟು. ಬೆಳಗ್ಗೆ ನನ್ನ ಮಗ ನನ್ನ ಕೆಲಸಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ದ. ಇನ್ನು ನಮ್ಮ ಮನೆಯವರು ಹಾಸ್ಪಿಟಲಿಂದ ಬಂದು ಸ್ನಾನ ಮಾಡಿಕೊಂಡು ತೋರಣ ಎಲ್ಲ ಕಟ್ಬಿಟ್ಟು ಮತ್ತೆ ಹಾಸ್ಪಿಟಲ್ಗೆ ಹೋದರು, ಅಮ್ಮನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಬರ್ತೀನಿ ಅಂತ.
ಹಬ್ಬದ ದಿನ ನಾನು ಬೆಳಗ್ಗೆ ಎದ್ದು ಗುಡಿಸಿ ಒರೆಸಿ ತಿಂಡಿ ಮಾಡಿ ಹಬ್ಬದ ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲೇ ಟೈಮ್ ಆಗೋಯಿತು. ನನಗೆ ಹಾಸ್ಪಿಟಲಿಗೆ ಹೋಗೋಕ್ಕಾಗಲೇ ಇಲ್ಲ. ಅವರೇ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರ್ತಾರಲ್ಲ ಅಂತ ನಾನು ಎಡೆ ಇಡೋದಕ್ಕೆ ಎಲ್ಲ ತಯಾರಿನೂ ಮಾಡ್ಕೊಳ್ತಾ ಇದ್ದೆ. ಡಿಸ್ಚಾರ್ಜ್ ಅಂತಂದರೆ ನಾವು ಹಬ್ಬದ ದಿನ ಬೆಳಗ್ಗೆನೇ ಡಿಸ್ಚಾರ್ಜ್ ಆಗ್ಬಿಟ್ಟು ಮನೆಗೆ ಬರ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅವರೇನೇನೋ ಮತ್ತೆ ಚೆಕಪ್ ಎಲ್ಲ ಮಾಡಿ ಅವ್ರು ಡಿಸ್ಚಾರ್ಜ್ ಮಾಡೋ ಅಷ್ಟರಲ್ಲಿ ಸಂಜೆ ಏಳು ಗಂಟೆನೇ ಆಗೋಯಿತು.
ಅವ್ರು ಬಂದಮೇಲೆ ಅವ್ರಿಗೆ ಸ್ನಾನ ಮಾಡಿಸಿ ಅವರನ್ನು ಸ್ವಲ್ಪ ರೆಡಿ ಮಾಡೋ ಅಷ್ಟರಲ್ಲಿ ಒಂದು ಅರ್ಧ ಗಂಟೆ ಆಯಿತು. ನಾವು ಎಡೆ ಎಲ್ಲ ಇಡೋದು ಒಂದು ಏಳುವರೆ ಆಯಿತು. ಇದನ್ನು ಏನೊಂದು ಆರು ಗಂಟೆಯಿಂದ ಆರೂವರೆ ಒಳಗಡೆ ಇಟ್ಟು ಮುಗಿಸ್ಬೇಕು ಅಂತಾರೆ, ಬಟ್ ನಾವಿಡೋದು ಏಳುವರೆ ಆಯಿತು. ಅಮ್ಮ ಬಂದ್ರಲ್ಲ ಡಿಸ್ಚಾರ್ಜ್ ಆಗಿ ಹಬ್ಬದ ದಿನ, ಅದೇ ನಮಗೆ ಖುಷಿ. ನಂದು ಮದುವೆ ಆಗಿ ಹದಿಮೂರು ವರ್ಷದ ನಂತರ ಇದೇ ಫಸ್ಟ್ ಟೈಮು ನಾವು ಹಾಸನಲ್ಲಿ ಎಡೆ ಇಡ್ತಾ ಇರೋದು. ಅದೇ ಕಾರಣ ಏನಂತಂದರೆ ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಎಲ್ಲ ಆಯ್ತಲ್ಲ, ಹಾಗಾಗಿ ಏನು ಬೇಡ ಇನ್ನು ಇಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ನಾವು ಊರಿಗೆ ಹೋಗಿ ತಾಳಿ ಎಲ್ಲ ತಂದು ಇಲ್ಲೇ ಇಡ್ತಾ ಇದ್ದೀವಿ. ಎಷ್ಟು ವೀಕ್ ಆಗಿದ್ದಾರೆ ಅಂದರೆ ಅವ್ರಿಗೆ ನಡೆಯೋಕ್ಕೆ ಆಗ್ತಾಯಿಲ್ಲ. ಹಾಸ್ಪಿಟಲಲ್ಲಿ ಎರಡು ಹೆಜ್ಜೆನೂ ಇಡೋಕ್ಕಾಗಲಿಲ್ವಂತೆ. ಅವ್ರು ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ರೆ ಎಲ್ಲಿ ಬಿದ್ದುಬಿಡ್ತಾರಪ್ಪ ಅಂತ ಭಯ ಆಗೋದು. ನಡ್ಗೋರು ಹಿಡ್ಕೊಂಡು ನಡೆಯುವಾಗಲೂ ಅವ್ರಿಗೆ ಶಕ್ತಿನೇ ಇಲ್ಲ, ಕಾಲನ್ನ ಗಟ್ಟಿಯಾಗಿ ಊರಿ ನಡೆಯೋಷ್ಟು ಶಕ್ತಿನೂ ಇಲ್ಲ.
ಅಷ್ಟು ವೀಕ್ ಆಗಿದ್ದಾರೆ. ಹಾಸ್ಪಿಟಲಿಂದ ಮನೆಗೆ ಬಂದು ಸ್ವಲ್ಪ ಸ್ನಾನ ಮಾಡಿ ರೆಡಿ ಮಾಡಿದ ಮೇಲೆ ಒಂದು ಇಪ್ಪತ್ತು ಪರ್ಸೆಂಟು ಓಕೆ ಅನ್ನೋ ಥರ ಆದರು. ಅವರು ಮುಖದಲ್ಲಿ ಒಂಚೂರು ಖುಷಿ ಬಂತು. ಈ ಥರ ಆಯ್ತಲ್ಲ ಹಬ್ಬ ಹೆಂಗಾಗುತ್ತಪ್ಪ ಏನು ಅಂತ ನಾನು ಅಂದ್ಕೊಂಡಿದ್ದೆ. ಅಮ್ಮನೂ ಹುಷಾರಾದರು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಆಯಿತು. ಹಬ್ಬನೂ ಚೆನ್ನಾಗಿ ಮಾಡಿದ್ವಿ. ಮತ್ತು ನಮಗೆ ಒಂದು ಭಯ ಇದ್ದಿದ್ದೇನೆಂದರೆ ಅದು ಟಿ ಬಿ ಅಥವಾ ಕ್ಯಾನ್ಸರ್ ಎರಡರಲ್ಲೊಂದು ಇರಲೂಬಹುದು ಅಂತ ಡಾಕ್ಟ್ರು ಹೇಳಿದರು. ಅದು ಹಾರ್ಟ್ ಸುತ್ತ ನೀರು ತುಂಬಿಕೊಂಡಿತ್ತಲ್ಲ, ಅದನ್ನು ತೆಗೆದು ಟೆಸ್ಟಿಗೂ ಕೂಡ ಕಳಿಸಿದ್ರು. ಸೊ ಅದು ರಿಪೋರ್ಟು ಕೂಡ ಆ ಥರ ಏನಿಲ್ಲ, ನೆಗೆಟಿವ್ ಬಂದಿದೆ ಅಂತ ಹೇಳಿದ್ರು. ಸೊ ಎಲ್ಲನೂ ಕೇಳಿ ಖುಷಿಯಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡಿಕೊಂಡು ಕೂತ್ಕೊಂಡು ನೆಮ್ಮದಿಯಿಂದ ಹಬ್ಬದ ದಿನ ಊಟ ಮಾಡಿದ್ವಿ. ಅಮ್ಮಂಗೆ ಸಿಕ್ಕಾಪಟ್ಟೆ ಇಷ್ಟ ನಾನು ಮಾಡೋ ಒಬ್ಬಟ್ಟು. ತಗೊಳ್ಳಿ ಅಮ್ಮ ತಿನ್ನಿ ಅಂತ ಒಂದು ತುತ್ತು ಕೊಟ್ಟರೆ ಅವರಿಗೆ ಅಗ್ಗಿಯೋಕ್ಕೂ ಆಗ್ತಾಯಿಲ್ಲ. ಒಂದು ಕಾಲು ಗಂಟೆ ತಿಂದಿದ್ದಾರೆ ಒಂದು ತುತ್ತು ಒಬ್ಬಟ್ಟನ್ನ. ಯಾವಾಗಲೂ ಕೋಡಿಹಳ್ಳಿನಲ್ಲಿ ಹಬ್ಬ ಮಾಡ್ತಾ ಇದ್ವಲ್ಲ, ಭಾವ ಬರ್ತಾ ಇರಲಿಲ್ಲ. ಈ ಸಲ ಹಾಸನಲ್ಲಿ ಹಬ್ಬ ಮಾಡಿದ್ರಿಂದ ಅವರು ಬಂದರು. ಅವ್ರು ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ನನಗೆ ಎಲ್ಲ ಈ ಥರ ಒಟ್ಟಿಗೆ ಸೇರ್ಕೊಂಡು ಹಬ್ಬ ಮಾಡೋದಂದರೆ ತುಂಬಾ ಇಷ್ಟ. ಇಪ್ಪತ್ತೇಳನೇ ತಾರೀಕು ಗಣಪತಿ ಹಬ್ಬದ ದಿನದ ವಿಡಿಯೋ ಇದು. ನನ್ನ ಮಗ ಅವ್ರ ಅಜ್ಜಿನ ನಡೆಯೋಕ್ಕಾಗಲ್ಲ ಮಗನೇನಿದ್ದಕ್ಕೆ ಕೈ ಹಿಡ್ಕೊಂಡು ಹೆಗ್ಲ ಮೇಲೆ ಕೈ ಹಾಕೊಂಡು ಓಡಾಡಿಸ್ತಾ ಇದ್ದ. ಇನ್ನು ನನ್ನ ಮಗ ನೆಕ್ಸ್ಟ್ ಇಪ್ಪತ್ತೆಂಟನೇ ತಾರೀಕು ಕಳಿಸ್ಬೇಕು. ಹಾಗಾಗಿ ಇಪ್ಪತ್ತೇಳನೇ ತಾರೀಕು ಸಂಜೆ ಅಮ್ಮನ್ನ ವೀಣಕ್ಕ ಅವ್ರ ಮನೆಗೆ ಬಿಟ್ಟೋಗೋಕ್ಕೆ ಅಂತ ಬಂದ್ವಿ. ಯಾಕೆಂದರೆ ನಾನೇ ಮಗನ ಕರ್ಕೊಂಡು ಹೋಗಬೇಕು ನಮ್ಮ ಮನೆಯವ್ರಿಗೆ.
ಡ್ಯೂಟಿ.
ಡ್ಯೂಟಿಗೆ ರಜೆ ಇಲ್ಲ. ನಾನು ನಾಲ್ಕೂವರೆ ಬಸ್ಸಿಗೆ ಹೋಗಬೇಕು, ಅಂದರೆ ಬೆಳಿಗ್ಗಿನ ಜಾವ ನಾಲ್ಕೂವರೆ ಬಸ್ಸಿಗೆ ಹೋಗಬೇಕು. ಅವನು ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ತಾರೀಕು ಅವ್ನು ಸ್ಕೂಲ್ ಹತ್ರ ಬಿಡಬೇಕಿತ್ತು. ಹಾಗಾಗಿ ವೀಣಕ್ಕ ಅವ್ರ ಮನೆಗೆ ಬಿಟ್ಟೋಗೋಕ್ಕೆ ಅಂತ ಬಂದ್ವಿ. ವೀಣಕ್ಕನೂ ಬಿಡು, ಇಲ್ಲಿ ಇಲ್ಲೇ ಇರಲಿ ಒಂದು ವಾರ, ನಾನು ಇಟ್ಕೊಳ್ತೀನಿ, ಆಮೇಲೆ ಹಬ್ಬ ಗಿಬ್ಬ ಎಲ್ಲ ಸ್ಟಾರ್ಟ್ ಆದಾಗ ನಾನು ಬ್ಯುಸಿ ಆಗ್ತೀನಿ, ನೀನು ಅವಾಗ ಕರ್ಕೊಂಡು ಹೋಗುವಂತೆ ಅಂದರು. ನನ್ನ ಮಗ ಮೂವಿಗೆ ಹೋಗಬೇಕು ಅಂದ. ಯಾಕೋ ಮೂವಿದು ಮರೆತೆ, ಕ್ಲಿಪ್ಪಿಂಗೇ ತೊಗೊಳ್ಳಿಲ್ಲ. ಇನ್ನು ಅಣ್ಣನ ಮನೆಗೆ ಬಂದು ಎಲ್ರಿಗೂ ಬಾಯ್ ಹೇಳ್ತಿದ್ದಾನೆ. ನಮ್ಮ ಮಮ್ಮಿನೂ ಪಾಪ ಫುಲ್ ಹುಷಾರಿಲ್ದೇ ಮಲಗಿಬಿಟ್ಟಿದ್ದಾರೆ. ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ಅವಾಗ ತಾನೇ ಮಲಗಿಸಿದ್ರು. ಇನ್ನು ನ ಬೆಳಗ್ಗಿನ ಜಾವ ನಾಲ್ಕೂವರೆ. ಸೊ ನಾವು ಬಸ್ಸಲ್ಲಿ ಕೂತಿದ್ದೀವಿ, ಮಂಗಳೂರು ಕಡೆಗೆ ಪ್ರಯಾಣ ಮಾಡ್ತಾಯಿದ್ದೀವಿ. ಇದು ಇಪ್ಪತ್ತ ಎಂಟನೇ ತಾರೀಕು ಬೆಳಗಿನ ಜಾವದ ವೀಡಿಯೋ.
ನನ್ನ ಮಗನ ಕ್ಯಾಂಟೀನ್ ಹತ್ರ ರೀಚ್ ಆಗಿದ್ವಿ. ಆ, ತಿಂಡಿ ತಿನ್ನಕ್ ಆಗ್ಲಿಲ್ಲ. ಇವಾಗ ಇದೇನೋ ಆರ್ಡರ್ ಮಾಡೋಣಪ್ಪ, ನನ್ಗೆ ಯಾಕೋ ತಿನ್ಬೇಕು ಅಂತ ಅನ್ನಿಸ್ತಿಲ್ಲ. ಗೋಲಿ ಬಜ್ಜಿ, ಗೋಲಿ ಬಜ್ಜಿ. ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ, ನೆಂದಿದೀವಿ ಆಲ್ಮೋಸ್ಟ್ ಇಬ್ರು.
ನನ್ನ ಮಗನ್ನ ಬಿಟ್ಬಿಟ್ಟು ನಾನು ಹಾಸನ ಕಡೆಗೆ ಹೊರಟೆ. ಅವತ್ತಂತೂ ಮಂಗಳೂರಲ್ಲಿ ಒಂದು ನಿಮಿಷನೂ ಬಿಡುವಿಲ್ದಂಗೆ ನಾನು ಮಳೆ ನೋಡಿದ್ದೀನಿ. ಮತ್ತು ಘಾಟ್ ಸೆಕ್ಷನಲ್ಲಿ ಟ್ರಾವೆಲ್ ಮಾಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಅಮ್ಮ ಅಕ್ಕ ಅವ್ರ ಮನೇಲೆ ಫೋರ್ ಡೇಸ್ ಇದ್ದರು. ಸ್ಯಾಟರ್ಡೆ ಸಂಡೇ ನನಗೆ ಹೋಗೋಕ್ಕಾಗಲೇ ಇಲ್ಲ. ಸ್ಯಾಟರ್ಡೆ ಅಂತೂ ನಾನು ಶಾಪಲ್ಲೇ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಬ್ಯುಸಿ ಆಗೋದೆ. ಸಂಡೇಯಿಂದ ನನ್ನ ಫ್ರೆಂಡ್ಸ್ ಬಂದಿದ್ರು ಅಂತ ಹೋಗೋಕ್ಕಾಗಲಿಲ್ಲ. ಎರಡನೇ ತಾರೀಕು ಮತ್ತೆ ಡಾಕ್ಟರು ಅಮ್ಮನ್ನ ಕರ್ಕೊಂಡು ಬರೋಕ್ಕೆ ಹೇಳಿದರು ಚೆಕಪ್ ಮಾಡೋದಕ್ಕೆ ಅಂತ. ಹಾರ್ಟ್ ಹತ್ರ ಚಿಕ್ಕದಾಗಿ ಹೋಲ್ ಮಾಡಿ ಸ್ಟಿಚ್ ಹಾಕಿ ಬ್ಯಾಂಡೇಜ್ ಹಾಕಿದ್ರು, ಅದನ್ನು ರಿಮೂವ್ ಮಾಡಿಸ್ಬೇಕಿತ್ತು. ಸೊ ಎರಡನೇ ತಾರೀಕು ನಾನು ಮತ್ತು ನಮ್ಮನೆಯವರು ಈಗ ಅಮ್ಮನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮ ಇವಾಗ ಚೆನ್ನಾಗಿ ನಡೀತಾ ಇದ್ದಾರೆ.
ಡಿಸ್ಚಾರ್ಜ್ ಆಗಿದ್ದಿದ್ದು ನಡೆಯೋಕೆ ಆಯ್ತಿರ್ಲಿಲ್ಲ. ಇದೇನಮ್ಮ ಸೀರೆ?
ಡಾಕ್ಟರ್ ಅಮ್ಮನ ರಿಪೋರ್ಟ್ ಎಲ್ಲ ನೋಡಿದ್ರು, ಮತ್ತು ಇನ್ನೊಂದು ಎಕೋ ಮಾಡಿಸಿದ್ರು, ಈಗ ಹಾರ್ಟಲ್ಲಿ ಯಾವ ಥರ ಇದೆ ನೋಡೋಣ ಅಂತ. ಮತ್ತು ಇನ್ನೊಂದು ಮಂತ್ ಬಿಟ್ಕೊಂಡು ಮತ್ತೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಮತ್ತು ತ್ರೀ ಮಂತ್ಸು ಸಿಕ್ಸ್ ಮಂತಿಗೆ ಒಂದು ಸಲ ಚೆಕಪ್ಪು ಕೂಡ ಹೇಳಿದ್ದಾರೆ.
ಅಮ್ಮಂಗೇನು ಭಯ ಇದ್ದಿದ್ದು ಅಂದರೆ ಮಾವಂಗೆ ಕ್ಯಾನ್ಸರ್ ಇತ್ತಲ್ಲ,
ಅದು ಮಾತ್ರ ಭಾರಿ ಇತ್ತು ನನಗೆ. ಅದು
ನನಗೂ ಎಲ್ಲಿ ಕ್ಯಾನ್ಸರ್ ಬಂದ್ಬಿಡುತ್ತಪ್ಪ ಅಂತ ಹೆದರ್ಕೊಂಡಿತ್ತು.
ಅಂದರೆ ಅದು ಗೊತ್ತಾಗಲ್ವಲ್ಲ ಬಂದಿದ್ದು ಹೆಂಗುವ.
ಇರೋ ಬರೋ ಟೆಸ್ಟ್ ಎಲ್ಲನೂ ಮಾಡ್ಸಾಗಿತ್ತೆ.
ಅದು ಹ್ಞೂ ಹ್ಞೂ
ಎಲ್ಲ ಡಾಕ್ಟ್ರ್ ಹೇಳೋರೆ ಏನು ಇಲ್ಲಮ್ಮ, ಹುಡ್ಕಿ ಹುಡ್ಕಿ ತೆಗ್ದಿದೀವಿ, ಎಲ್ಲ ನಾರ್ಮಲ್ ಅಂತವ.
ಇನ್ನೂ ಪಾಪ ಒಳ್ಳೆ ಚೆನ್ನಾಗಿ ಮಾತಾಡಿದ್ರಿ ಅದು ಡಾಕ್ಟ್ರು.
ಹ್ಞೂ ಹ್ಞೂ ನಾರ್ಮಲ್ ಇದೆ ಅಂತ ಈಗ ಸಮಾಧಾನ ಅಲ್ವಾ?
ಹಾಂ, ಅದು
ಹ್ಞೂ.
ಕಾಯಿಲೆ ಯಾವುದು ಇಲ್ಲ ಅಂದಮೇಲೆ ಸಮಾಧಾನ.
ಅಮ್ಮಂದ ಚೆಕಪ್ ಮುಗಿಸ್ಕೊಂಡು ಬರ್ತಾ ಇದ್ದಾಗ ಉದಯಗಿರಿ ಗಣಪತಿದು ಉತ್ಸವ ನಡೀತಾ ಇತ್ತು. ಲಾಸ್ಟ್ ಇಯರು ನನಗೆ ಇದು ಗಣಪತಿ ಉತ್ಸವ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಕ್ರೇನಲ್ಲೆಲ್ಲ ಗಣಪತಿ ಎತ್ತಿದ್ರು. ಈ ಸಲ ಓ ಈ ಸಲ ಸಿಗಲ್ಲ ಅಂದ್ಕೊಂಡೆ, ಬಟ್ ನನಗೆ ಅದೃಷ್ಟ ಚೆನ್ನಾಗಿತ್ತು. ಮುಗಿಸ್ಕೊಂಡು ಕರೆಕ್ಟಾಗಿ ಬರುವಾಗ ನಮಗೆ ಸಿಕ್ತು. ಅಮ್ಮನೂ ನೋಡಿದ್ರು, ನಾವು ಎಲ್ಲ ನಿಂತ್ಕೊಂಡು ನೋಡಿದ್ವಿ. ನನಗೆ ಯಾವಾಗಲೂ ಇಷ್ಟ ಆಗೋದು ಪುನೀತ್ ರಾಜ್ಕುಮಾರ್ ಅವ್ರದ್ದು. ಲಾಸ್ಟ್ ಟೈಮು ಗೌರಿನ ಹಂಗೆ ಟ್ರ್ಯಾಕ್ಟ್ರಲ್ಲಿ ಇಟ್ಕೊಂಡು ಮೆರವಣಿಗೆ ಮಾಡಿದರು. ಈ ಸಲ ಗೌರಿನ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕ್ರೇನಲ್ಲಿ ಮೆರವಣಿಗೆ ಮಾಡ್ತಾಯಿದ್ರು. ಪ್ರತಿಯೊಬ್ಬರಿಗೂ ಕೂಡ ದರ್ಶನ ಸಿಗ್ತಾ ಇತ್ತು ಗೌರಿದು. ನಮ್ಮ ಶಾಪ್ ರೋಡಲ್ಲಿ ಇದ್ರೂ ಕೂಡ ನನಗೆ ಒಂದಿನ ಹೋಗಿ ನೋಡೋಕ್ಕಾಗಲಿಲ್ಲ, ಅದೇ ಬೇಜಾರಿತ್ತು. ನೋಡೋಕ್ಕಂತೂ ಆಗಲಿಲ್ಲ, ಅಟ್ಲೀಸ್ಟು ಮೆರವಣಿಗೆನೂ ನನಗೆ ನೋಡೋ ಅದೃಷ್ಟ ಇಲ್ವಲ್ಲ ಅಂತ. ಆದರೆ ಚೆನ್ನಾಗಿಯೇ ನೋಡಿದೆ, ತುಂಬ ಹತ್ರದಿಂದನೇ ನಿಂತ್ಕೊಂಡು ನೋಡಿದೆ. ಗಣಪತಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಹಾಸನಲ್ಲಿ ಈ ಸಲ ಯಾವ ಏರಿಯಾದಲ್ಲಿ ನೋಡಿದ್ರೂ ಅದ್ಧೂರಿ ಗಣೇಶನೇ. ಎಲ್ಲಿ ನೋಡೋದಕ್ಕೂ ಖುಷಿಯಾಗೋದು. ಆ ಏರಿಯಾದಲ್ಲೆಲ್ಲ ಲೈಟಿಂಗ್ಸು, ನೈಟು ಓಡಾಡ್ತಾ ಇದ್ದರೆ ಹಾಸನಾಂಬ ಟೆಂಪಲಲ್ಲಿ ಹಾಸನದಲ್ಲೆಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡ್ತಿದ್ರಲ್ಲ, ಆ ಥರ ಮಾಡಿದರು. ನಾವು ಗಣೇಶನ ನೋಡಿಕೊಂಡು ಮನೆಗೆ ಬಂದ್ವಿ. ಅಮ್ಮ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದಾಗ ನಲವತ್ತೈದು ಕೆ ಜಿ ಇದ್ದರು.
ಓ, ಎಷ್ಟು?
ಓ, ಐನೂರ ಐವತ್ತು ಗ್ರಾಮ್ ಜಾಸ್ತಿ ಆಗಿದೆ. ಐವತ್ತು ಗ್ರಾಮ್.
ಐವತ್ತು ಗ್ರಾಮ್ ಜಾಸ್ತಿ ಇರೋದು ಅಷ್ಟೇ ಕಣ್ರಮ್ಮ.
ಅಷ್ಟೇ ಎಂಟು
ಹಾಂ,
ಹ್ಞೂ,
ದಿನದಿದ್ದು.
ಎಂಟು ದಿನಕ್ಕೆ ಸುಸ್ತಾಗೋಯ್ದಿರ.
ಎಂಬತ್ತೈದು ಹದಿನೈದು ಇದೆ ಅಷ್ಟೇ.
ಸರ್ಜರಿ ಆದಾಗ ಅಮ್ಮಂಗೆ ಬಿ ಪಿ ಲೋ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಅವರಿಗಿರೋದು ಹೈ ಬಿ ಪಿ. ಹಾರ್ಟ್ ಸುತ್ತ ನೀರು ತುಂಬಿಕೊಂಡು ಹಾರ್ಟ್ ಪಂಪ್ ಮಾಡೋಕ್ಕಾಗ್ದೇ ಅವರಿಗೆ ಲೋ ಬಿ ಪಿ ಆಗಿಬಿಟ್ಟಿತ್ತು. ಇವಾಗೆಲ್ಲ ಕರೆಕ್ಟಾಗಿದೆ, ಎಲ್ಲ ಚೆಕ್ ಮಾಡಿಬಿಟ್ಟು ಮತ್ತೆ ಬಿ ಪಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ. ಮಮ್ಮಿ ಪಪ್ಪಂಗೂ ಹುಷಾರಿರಲಿಲ್ಲ, ಅವರು ಹಾಸ್ಪಿಟಲ್ಗೆಲ್ಲ ತೋರಿಸಾಗಿತ್ತು. ಮತ್ತು ಪಪ್ಪ ಅಮ್ಮನ ನೋಡೋಕೆ ಬಂದಿರಲಿಲ್ಲ ಅಂತೇಳ್ಬಿಟ್ಟು ನೆಕ್ಸ್ಟ್ ಡೇ ಅಮ್ಮನ ನೋಡೋಕೆ ಬಂದರು. ಅವತ್ತು ನಾನು ಅಡುಗೆ ತಿಂಡಿ ಎಲ್ಲ ಮಾಡಿಟ್ಬಿಟ್ಟು ಹೊರಟ್ಬಿಟ್ಟೆ. ಶಾಪಲ್ಲೇ ಆಯಿತು, ನನಗೆ ಮತ್ತೆ ಬರೋಕ್ಕೆ ಆಗಲಿಲ್ಲ. ನಂದು ಇದೇ ರೊಟೀನು. ಬೆಳಗ್ಗೆ ಕೆಲಸ ಮುಗಿಸಿ ತಿಂಡಿ ಮಾಡಿ ಅಮ್ಮಂಗೆ ಕೊಟ್ಟು ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಟ್ಟು ನಾನು ಹೋಗ್ತಾಯಿದ್ದೆ. ಮತ್ತು ಒಂದು ಒನ್ ತರ್ಟಿಗೆಲ್ಲ ಬಂದುಬಿಟ್ಟು ಮುದ್ದೆ ಮಾಡಿ ಇಬ್ಬರು ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸಂಜೆ ತನಕ ಪಾಪ ಅಮ್ಮ ಒಂದೇ ಇಲ್ಲ ನೀನು ಬರಬೇಡ ಪದೇ ಪದೇ ಅನ್ನೋರು. ಆದರೆ ನನಗೆ ಮನಸ್ಸು ತಡೀತಾ ಇರಲಿಲ್ಲ. ಮನೇಲಿ ಒಂದೇ ಇದೆಯಲ್ಲ ಅಂದ್ಕೊಂಡು ಬರ್ತಿದ್ದೆ. ಸ್ವಲ್ಪ ಟಿ ವಿ ನೋಡೋದು, ಮಲ್ಗೋದು, ಕೂರೋದು, ಹೇಳೋದು ಅದೇ ಆಗ್ತಾಯಿತ್ತು.
ನಡೆಯೋಕ್ಕೆ ಹಿಂಸೆ ಆಗ್ತಿದ್ದರಿಂದ ನಾನು ಸಂಜೆ ಟೈಮು ಹಂಗೆ ಅಲ್ಲೇ ಮನೆ ಹತ್ರನೇ ಒಂದು ಸ್ವಲ್ಪ ದೂರ ವಾಕ್ ಮಾಡಿಸ್ತಾ ಇದ್ದೆ. ಬಟ್ ಜಾಸ್ತಿ ದೂರ ನಡೆಯೋಕೆ ಆಗ್ತಾ ಇರಲಿಲ್ಲ ಅಮ್ಮಂಗೆ. ಅವರು ಕಾಲು ಬೆಂಡು ಬಂದಂಗೆ ಆಗುತ್ತೆ ನನಗೆ, ಏನಾದ್ರೂ ಗೊತ್ತಾಗಲ್ಲ ಅದು ಅಂತ ಅನ್ನೋರು. ಅದಕ್ಕೆ ನರದ ಡಾಕ್ಟ್ರಿಗೆ ಒಂದ್ಸಲ ತೋರಿಸ್ಬೇಕು ಅಂತ ಅಂದ್ಕೊಂಡ್ವಿ.
ನಮ್ಮಮ್ಮ
ಹೇಳ್ರಮ್ಮ.
ಅಯ್ಯೋ, ದಿನ ಬಾಗಿಲು ತೊಳೆಯೋಕೆ ಅಡ್ಡಾಡ್ಕೊಂಡು ಬಾಗಿಲು ತೊಳೆದಿದ್ದೆ. ಅಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಐದನೇ ತಾರೀಕು ಮತ್ತೆ ಅಮ್ಮನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಅವರಿಗೆ ಕಾಲು ನೋವು ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ಅವರನ್ನು ಮೊದಲು ಯಾರು ಚೆಕಪ್ ಮಾಡಿದ್ರು ಜನತಾ ಹಾಸ್ಪಿಟಲಲ್ಲಿ, ಅದೇ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಫಸ್ಟು ಇವರೇ ಇಕೋ ಮಾಡಿಬಿಟ್ಟು ಹಾರ್ಟಲ್ಲೇನೋ ಪ್ರಾಬ್ಲಮ್ ಇದೆ ಅಂತೇಳ್ಬಿಟ್ಟು ಅಮ್ಮಂಗೆ ಸಜೆಸ್ಟ್ ಮಾಡಿದ್ದು. ಆಮೇಲೆ ಇಂಡಿಯಾನ ಹಾಸ್ಪಿಟಲ್ಲಿಗೆ ಹಾರ್ಟ್ ಸ್ಪೆಷಲಿಸ್ಟ್ ಹತ್ರ ಹೋಗಿದ್ದು. ಹಾಗಾಗಿ ರಿಪೋರ್ಟ್ ಎಲ್ಲನೂ ಫಸ್ಟ್ ಅವ್ರ ಹತ್ರ ತೋರಿಸಿದ್ವಿ. ಅವರೆಲ್ಲ ಡೀಟೇಲಾಗಿ ಚೆಕ್ ಮಾಡಿಬಿಟ್ಟು ಏನು ಪ್ರಾಬ್ಲಮ್ ಇಲ್ಲ, ಇದು ಫಸ್ಟು ಶುಗರ್ ಜಾಸ್ತಿಯಾಗಿ ಸರಿಯಾಗಿ ಮೆಡಿಸನ್ ತಗೊಂಡೆ ಆ ಕಾಲಲ್ಲಿ ನರ್ವ್ಸಿಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಹಾಕಿದ್ದಾರೆ. ಹಾಗೆ ಒಂದು ಟ್ವೆಂಟಿ ಡೇಸು ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದಾರೆ. ಅವ್ರಿಗೆ ಸ್ವಲ್ಪ ವಿಟಮಿನು ಎಲ್ಲ ಕಮ್ಮಿ ಆಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಟ್ವೆಂಟಿ ಡೇಸ್ ಬಿಟ್ಟು ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮನೆಯವ್ರ ಅಕ್ಕನ ಮಗ ಶಿವು ಇವಾಗ ಬ್ಯಾಂಗ್ಳೂರಲ್ಲಿರೋದು. ಅವನಿಗೆ ತ್ರೀ ಡೇಸ್ ಕಂಟಿನ್ಯೂಸ್ ರಜೆ ಇದೆ, ಮತ್ತು ಶಿವಾನಿಗೂ ರಜೆ ಇದೆ. ಮಕ್ಕಳೆಲ್ಲ ಮನೇಲೇ ಇರ್ತಾರೆ, ಮನೆಗೆ ಕರ್ಕೊಂಡು ಬಂದುಬಿಟ್ಟು ಹೋಗು ಶ್ವೇತಾ ಅಂದರು. ಗೌರಿ ಹಬ್ಬದ ವೀಡಿಯೋ ಹಾಕಿದಾಗ ಅಮ್ಮಂಗೆ ಏನಾಗಿದೆ, ಹುಷಾರಾಗಿದ್ದಾರಾ ಅಂತ ತುಂಬ ಜನ ಕೇಳಿದ್ರಿ. ಆಗಸ್ಟ್ ಇಪ್ಪತ್ತ್ಮೂರಿಂದ ಸೆಪ್ಟೆಂಬರ್ ಐದರವರೆಗೂ ಏನೇನಾಯಿತು ಅಂತ ಎಲ್ಲನೂ ಕೂಡ ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅಮ್ಮ ಹುಷಾರಾಗಿದ್ದಾರೆ, ಇವಾಗ ಚೆನ್ನಾಗಿ ನಡೀತಾರೆ ಕೂಡ. ಅಕ್ಕ ಅವ್ರ ಮನೆಗೆ ಹೋಗ್ಬಿಟ್ಟು ಅಮ್ಮನ ಬಿಟ್ಬಿಟ್ಟು ಅಲ್ಲೇ ಅಕ್ಕ ನಮಗೆಲ್ಲ ಅಡುಗೆ ಮಾಡಿದರು. ಊಟ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.